ಇವತ್ತು ಆಮ್ ಆದ್ಮಿ ಪಕ್ಷ ಕರ್ನಾಟಕದ ವತಿಯಿಂದ ನಾವು ಬೆಂಗಳೂರು ನಗರದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಕರಳ ದಿನ ಅಂತ ನಾವು ಆಚರಿಸ್ತಿದ್ದೀವಿ. ಅದಕ್ಕೆ ಕಾರಣ ಇರೋದು ದೇಶದಲ್ಲಿ ನಡೀತಿರೋ ಏನಂತೀರ ಹಗರಣಗಳ ಬಗ್ಗೆ ಮಾತ್ರ ಅಲ್ಲ, ದೇಶದಲ್ಲಿ ಎರಡು ಮಾದರಿ ಇದೆ. ಒಂದು ಕಡೆ Arvind Kejriwal ಮೇಲೆ ಮತ್ತು ಆಮ್ ಆದ್ಮಿ ಪಕ್ಷದ ಮೇಲೆ ಒಂದು ಕಲ್ಪನಾಯಕದ ಒಂದು ಹಗರಣ, ಇಲ್ಲದೇ ಇರೋ ಹಗರಣ ಅವರು ಎರಡೂವರೆ ವರ್ಷದಿಂದ ತನಿಖೆ ಮಾಡಿದ್ದಾರೆ, ರೇಡ್ ಮಾಡಿದ್ದಾರೆ, ಎಲ್ಲ ರೀತಿ ಅವ್ರ ಪ್ರಯತ್ನಗಳು ಮಾಡಿದ ನಂತರನೂ ಒಂದು ಒಂದು ಪೈಸಾ ಅವ್ರಿಗೆ ಸಿಕ್ಕಿಲ್ಲ. ಆದ್ರೇನು ಒಬ್ಬರಲ್ಲ, ನಾಲ್ಕೈದು ನಾಯಕರನ್ನ ಇವತ್ತು ಬಂಧಿಸಿದ್ದಾರೆ. ಕೊನೆಗೆ ನಿನ್ನೆ Arvind Kejriwal ಅವ್ರನ್ನ ಬಂಧಿಸಕ್ಕೆ ಮುಂಚೆ ನಿನ್ನೆ ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ED ಅವ್ರ ವಕೀಲರು ಖುದ್ದಾಗಿ ಹೇಳಿದ್ದಾರೆ, Arvind Kejriwal ಅಕ್ಯೂಸ್ಡ್ ಅಲ್ಲ, ಆಮ್ ಆದ್ಮಿ ಪಕ್ಷ ಅಕ್ಯೂಸ್ಡ್ ಅಲ್ಲ ಅಂತ. ನಾನು ಕೇಳ್ತಿರೋದು ಒಂದೇ ಪ್ರಶ್ನೆ, ಅವ್ರು ಅಕ್ಯೂಸ್ಡ್ ಇಲ್ಲದೆ ಇದ್ರೆ ನಿನ್ನೆ ರಾತ್ರಿ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀರ? ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ ಬಿಚ್ಚಿಟ್ಟಿರೋ ಎಲೆಕ್ಟೋರಲ್ ಬಾಂಡ್ಸಿನ ಹಗರಣ ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಕೋಟಿ ರೂಪಾಯಿ, ಅದರಲ್ಲಿ ಒಂದೇ ಒಂದು ಪಕ್ಷ ಬಿ ಜೆ ಪಿ ಹನ್ನೆರಡು ಸಾವಿರ ಕೋಟಿ ಪಡೆದಿದೆ. ಎಂಥವರಿಂದ ಅಂತ ಹಣ ಪಡೆದಿದ್ದಾರೆ ಅಂತಾನೂ ಗೊತ್ತಿದೆ. ಒಂದು ಕಡೆ ಏನಂತೀರಾ ಈ ಲಾಟ್ರಿ ಕಿಂಗ್ ಅಂತೇನಂತಾರೆ, ಮೋಸದ ಹಣ, ಅದರಿಂದ ಸಾವಿರದ ನಾನ್ನೂರು ಕೋಟಿ. ಇನ್ನೊಂದು ಕಡೆ ಯಾವುದೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗೆ ಇಂದ ಸಾವಿರ ಕೋಟಿ ಇಸ್ಕೊಂಡು ಒಂದು ಲಕ್ಷ ಕೋಟಿ ಅವ್ರಿಗೆ ಕಾಂಟ್ರಾಕ್ಟ್ಸ್ ಕೊಟ್ಟಿದ್ದಾರೆ. ಅದು ಓಪನ್ ಆ್ಯಂಡ್ ಶಟ್ಟು, ಏನು ಹುಡ್ಕೋದು ಬೇಕಿಲ್ಲ, ನೀವು ಹೋಗಿ ಸಾಕ್ಷಿನೂ ಬೇಕು, ಏನು ಬೇಕಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿರೋ ಮಾಹಿತಿ ಸಾಕು. ಇವತ್ತು ಜೈಲಿನಲ್ಲಿ ಬೇಕಿರೋದು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ, Arvind Kejriwal ಅಲ್ಲ. ಆ ಕಾರಣಕ್ಕೆ ದೇಶಾದ್ಯಂತ ನಾವು ಪ್ರೊಟೆಸ್ಟ್ ಮಾಡ್ತಿದ್ದೀವಿ, ಜನ ಸೇರ್ತಿದ್ದಾರೆ. ಇದು ಕೇಜ್ರಿವಾಲ್ ಅವ್ರು ಅರೆಸ್ಟ್ ಆದರು ಅಂತಲ್ಲ, ಇವತ್ತಿನ ದಿವಸ ದೇಶದಲ್ಲಿ ನ್ಯಾಯ ಉಳಿಸ್ಬೇಕಿದ್ರೆ ನಾವೆಲ್ಲ ಬೀದಿ ಕೀಳಬೇಕು ಅಂತ ನಾನು ಕೇಳ್ಕೊತೀನಿ. ಇದು ಆಮ್ ಆದ್ಮಿ ಪಕ್ಷದ ಒಂದು ಹೋರಾಟ ಅಲ್ಲ, ಇದು ಜನಸಾಮಾನ್ಯರ ಹೋರಾಟ. ನೆನಪಿಟ್ಕೊಳ್ಳಿ, Arvind Kejriwal ತಪ್ಪು ಮಾಡಿದ್ದೇನು? ಅಂತಾರಾಷ್ಟ್ರೀಯ ಮಟ್ಟದ ಶಾಲೆಗಳಲ್ಲಿ ಬಡ ಮಕ್ಕಳನ್ನ ಓದಿಸಿದ್ರು. ಯಾರಿಗಾದರೂ ಒಂದು ರೋಗ ಅಥವಾ ಕಾಯಿಲೆ ಬಂದರೆ ಅಂತಾರಾಷ್ಟ್ರೀಯ ಮಟ್ಟದ ಚಿಕಿತ್ಸೆ ಕೊಟ್ಟರು, ಅದು ಫ್ರೀ. ಆ ಕಾರಣಕ್ಕೆ ಇವತ್ತು ಅವ್ರು ಜೈಲಿನಲ್ಲಿದ್ದಾರೆ. ಅವರು ನೀವು ಜ್ಞಾಪಕ ಇಟ್ಕೊಳ್ಳಿ, ಅವ್ರು ಒಳ್ಳೆ ಹುದ್ದೆನಲ್ಲಿದ್ದರು, ಒಳ್ಳೆ ಕೆಲಸ ಬಿಟ್ಟು ನಮಗೋಸ್ಕರ ಕೆಲಸ ಮಾಡಿರೋದು. ದಯವಿಟ್ಟು ಮನೆಯಲ್ಲಿ ಕೂತ್ಕೋಬೇಡಿ. ಯಾರ್ಯಾರು ಈ ವಿಡಿಯೋ ನಾನು ನೋಡ್ತಿದ್ದೀರಾ, ದಯವಿಟ್ಟು ಬೀದಿಗಿಳೀರಿ. ನಾವೆಲ್ಲ ಫ್ರೀಡಮ್ ಪಾರ್ಕ್ನಲ್ಲಿ ಬೆಂಗಳೂರಿನಲ್ಲಿ ಸೇರಿದ್ದೀವಿ. ಅದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜನ ಸೇರ್ತಿದ್ದಾರೆ. ದಯವಿಟ್ಟು ಬನ್ನಿ, ಕೈ ಜೋಡಿಸಿ. ಇದು ನಮ್ಮ ಹೋರಾಟ.